ಈಗ ದರ್ಶನ್ ಅಭಿಮಾನಿಗಳಿಗೆ ಇಂದು ಗುಡ್‌ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದರೆ ದರ್ಶನ್ ಅಭಿಮಾನಿಗಳಿಗೆ ಇಂದು ಗುಡ್‌ನ್ಯೂಸ್. ಮೂರನೇ ಸಾಂಗ್ ರಿಲೀಸ್ಗೆ ಡೆವಿಲ್ ತಂಡ ಒಂದ್ ಕಡೆ ರೆಡಿ ಆಗಿದೆ. ಸಾಂಗ್ ರಿಲೀಸ್ ಆಗ್ತಿದ್ದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಡೆವಿಲ್ ಸಿನಿಮಾದ ಸಾಂಗ್ ಅಬ್ಬರ, ಎಲ್ಲಿ ನೋಡಿದ್ರು ಕೂಡ ಸಾಂಗ್ ಅಬ್ಬರ. The devil ಪ್ರಚಾರಕ್ಕೆ ಸಿದ್ಧವಾಗಿದ್ದಾರೆ ವಿಜಯಲಕ್ಷ್ಮಿ ಅವರು. ನೋಡಿ, ಭಾನುವಾರ the devil cinema ಮೂರನೇ ಸಾಂಗ್ ರಿಲೀಸ್ ಆಗುತ್ತೆ. The devil ಪ್ರಚಾರಕ್ಕೆ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ ವಿಜಯಲಕ್ಷ್ಮಿ ಅವರು. ಹೆಂಗಾದ್ರೂ ಮಾಡಿ ಗಂಡನ ಸಿನಿಮಾವನ್ನ ಗೆಲ್ಲಿಸಿ ತೋರಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಹಠವನ್ನ ತೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಅದಕ್ಕೆ ಹೇಳೋದು, ಹೆಣ್ಣು ಒಂದು ಕಡೆ ಬೆನ್ನಿಂದ ನಿಂತರೆ ಸಾಕು, ಏನ್ ಬೇಕಾದ್ರೂ ಕೂಡ ಜಗವನ್ನ ಗೆಲ್ಲಬಹುದು ಅನ್ನುವಂಥದ್ದು. ಈಗ the devil ಪ್ರಚಾರಕ್ಕೆ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ. ಗಮನಿಸ್ತಾ ಹೋದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ಹ್ಯಾಂಡಲ್ ಕೂಡ ಮಾಡ್ತಾ ಇರುವಂತದ್ದು ದರ್ಶನ್ ಅವರ ಪೇಜ್ ಆಗಿರ್ಬೋದು. ಏನೇ ಆದ್ರೂ ಕೂಡ ಒಂದು ರೀತಿ ಗಮನಿಸ್ತಾ ಇದ್ದೀವಿ, ದರ್ಶನ್ ಅಭಿಮಾನಿಗಳಿಗೆ ಬಹಳಷ್ಟು ಸಂಭ್ರಮ ಸಡಗರ ಮನೆ ಮಾಡಿದೆ.
ಹೌದು.
ಯಾಕೆ ಅಂತಂದ್ರೆ the devil ಮೂರನೇ ಸಾಂಗ್ ಇವತ್ತು ರಿಲೀಸ್ ಆಗಿರುವಂತದ್ದು.
ಎಸ್.
ಈ ಸಾಂಗ್ ರಿಲೀಸ್ ಆಗ್ತಾ ಇದ್ದ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಹಲ್ಚಲ್ ಎಬ್ಬಿಸಿದೆ.